ಸುರಪಾಲ
ಅಮ್ಮ,
ಬೊಬ್ಬೆ
ಯಾವಾಗಲೂ ಇಷ್ಟು ಉಂಟಾ ಅಲ್ಲ ಇವತ್ತು ಮಾತ್ರವ?
ಇವತ್ತು ಮಾತ್ರ. ಯಾಕೆ ಸುರಪಾಲ ಬಂದದ್ದು ಹೀಗೆ, ಇವತ್ತು ಮಾತ್ರ.
ಅಲ್ಲ, ಕೇಳಿದ್ದಷ್ಟೇ. ಓಹೋ, ಹೊಸತಾದ ಸುರಪನ ಭೇಟಿಗೆ ಸ್ವಾಗತ ಪೂರ್ಣ ಹೀಗಲ್ವಾ?
ಹೌದು ಹೌದು
ಏನೋ ಶಬ್ದ ಬೇಡದ್ದು ಕೇಳಿತು ನನಗೆ.
ಹೌದು, ಧೂರ್ತತ್ವ ಅಂತ.
ಯಾಕಮ್ಮ? ಹ್ಞೂ
ಸುರಪಾಲ, ನೀನು ಯಾರು?
ಓ,
ಸುಮನಸರ ಒಡೆಯ.
ಮೂರು ಲೋಕದ ಹಿತಚಿಂತಕ ತ್ರಿವಿಷ್ಟಪ.
ಹೌದು, ಸುಮನಸರ ಒಡೆಯನಾಗಿ ಪ್ರಪಂಚದಲ್ಲಿ ಯಾವುದು ಹೇಗಿರಬೇಕು ಅದನ್ನು ಕಾಪಿಟ್ಟುಕೊಳ್ಳಬೇಕಾದಂಥ ಹೊಣೆಗಾರಿಕೆಗೆ ಹೆಗಲು ಕೊಟ್ಟವನಾಗಿ
ಆ ಆ ಹ್ಞೂ ಆ ಸಾವಿರದಲ್ಲಿ ಒಂದು ಮಾತು, ಯಾವುದು ಹೇಗಿರಬೇಕು ಎನ್ನುವುದನ್ನು ಕಾಪಾಡಿಕೊಳ್ಳುವುದಕ್ಕೆ ನಾನೇ.
ಏನು ಅಲ್ವಾ?
ಆ ಹ್ಞೂ
ಅಂತಹ ನೀನು ಇದು ಆಶ್ರಮ ಪ್ರದೇಶ ಎನ್ನುವುದನ್ನು ಲೆಕ್ಕಿಸದೆ ದೈತ್ಯರಂತೆ ದಾನವರಂತೆ ಎದಸೆಟೆಸಿಕೊಂಡು ಒಳಗೆ ಕಾಲಿಡ್ತಾ ಇದ್ದಿ.
ಆ ಆ ಆ ಹ್ಞೂ ಆ ಹ್ಞೂ
ಈ ಸ್ಥಳಕ್ಕೆ ನೀನು ಬಂದದ್ದು ಹೊಸತು ಅಲ್ಲ, ನಾನು ನಿನ್ನನ್ನು ಕಂಡದ್ದು ಹೊಸತು ಅಲ್ಲ
ಆ ಮಂತ್ರದ ಮೂಲಕವಾಗಿ ಯಾವತ್ತೂ ನೀವು ಉಚ್ಚಾರಪೂರ್ಣವಾದಂತಹ ಹವಿಸ್ಸನ್ನು ಕೊಟ್ಟು ನಮ್ಮನ್ನು ತೃಪ್ತಿಪಡಿಸುವವರೇ ಆ
ಅಲ್ವಾ? ಹವಿರ್ದೇಹಿಗಳಾದಂತಹ ನಿಮ್ಮನ್ನು ನಾವು ಹವಿಸ್ಸಿನಿಂದ ತೃಪ್ತಿಪಡಿಸಲಿಕ್ಕಾಗಿಯೇ ಇರುವವರು.
ಹ್ಞೂ ಹ್ಞೂ ಆ ಆ
ಹಾಗೆ ಯಾರು ನಿಮಗೆ ಹವಿಸ್ಸನ್ನು ಕೊಡ್ತಾರೋ ಅಂತಹ ಬ್ರಾಹ್ಮಣರನ್ನು ನೀವು ಭೂಸುರರು ಎಂಬರ್ಥದಲ್ಲಿ ಗೌರವಿಸಲೇಬೇಕಾದವರು.
ಹ್ಞೂ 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 ಆ ಖಂಡಿತ.
ಇದೊಂದು ಪಾರಸ್ಪರಿಕವಾಗಿರುವಂಥ ಸಂಬಂಧ.
ಹೌದು.
ಆ ಸಂಬಂಧವನ್ನು ಮರೆತು
ಹ್ಞೂ
ಎಲ್ಲವನ್ನು ಅತಿಕ್ರಮಿಸಿ ನಿಂತಿರುವಂತಹ ವಟುಗಳು ಅವರು ಬ್ರಾಹ್ಮಣರು ಹೌದಾ?
ಹ್ಞೂ ಹ್ಞೂ ಕಮಲ ಜಲದೊಳಗಿರೆ ಕಡುನೆಂಟತನ, ಕಮಲ ಜಲವನ್ನು ಬಿಟ್ಟರೆ ಆ ಭಾಸ್ಕರನ್ನೇ ಕರಟಿಸ್ತಾರೆ.
ಹಾ ಹಾ, ಯಾರು ಹೇಳಿದ್ದು ಜಲವನ್ನು ಬಿಟ್ಟಿರುವಂತಹ ಕಮಲಗಳವರು ಅಂತೇಳಿ?
ಮತ್ತೆ
ನಾನು ಕೊಟ್ಟಿರುವಂಥ ಆಜ್ಞೆಯನ್ನು ಚಾಚು ತಪ್ಪದೆ ಪಾಲಿಸುವುದಕ್ಕಾಗಿ ನಾನು ನಿಲ್ಲಿಸಿದ್ದು ಭಟರನ್ನಲ್ಲ, ವಟುಗಳನ್ನು ಅಲ್ವಾ?
ಹ್ಞೂ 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 ಆ ಹೌದು ಹೌದು.
ಬಂದಂತ ಅವರು
ಆದರೂ ಮಾಡಿದ ಕೆಲಸ ಅವರು ಭಟರದ್ದೇ, ಬರಕೂಡದು ಅಂತ ನಿರ್ಬಂಧ.
ಅಲ್ಲ. ಹೌದು, ನಿರ್ಬಂಧವನ್ನು ಹೇರಿದವರು, ನಿನಗೆ ಹೇರಿದವರು ಅವರಾದರೂ ನಿರ್ಬಂಧವನ್ನು ಹೇರಿ ಅವರನ್ನಲ್ಲಿ ನಿಕ್ಷೇಪಿಸಿ ನಿಲ್ಲಿಸಿದವರು ನಾನು.
ಹ್ಞೂ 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 ಆ ಹ್ಞೂ ಹ್ಞೂ
ಹಾಗಾದರೆ ಆ ನಿರ್ಬಂಧ ಹೇರಲ್ಪಟ್ಟದ್ದು ನನ್ನಿಂದ. ಒಂದು ಲೋಕಮರ್ಯಾದೆ ಅಂತ ಇರ್ತದೆ.
ಹೇಗಮ್ಮ?
ಮನೆಯಲ್ಲಿ ಬಚ್ಚಲಿಗೆ ಒಂದು ತಡಿಕೆ ಇರ್ತದೆ.
ಹ್ಞೂ
ಆ ತಡಿಕೆಯನ್ನು ಅಡ್ಡವಾಗಿಟ್ಟಾಗ ಮರ್ಯಾದಸ್ಥರು ತಡಿಕೆಯ ಹಿಂದೆ ಏನಿದೆ ನೋಡಬೇಕು ಅಂತ ಹೇಳಿ ದೂಡಿ ಒಳ ಹೋಗುವಂಥ ಕ್ರಮ ಇಲ್ಲ.
ಹ್ಞೂ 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 ಹ್ಞೂ
ಯಾಕೆ ಅಂದರೆ
ತಡಿಕೆಯನ್ನು ಇರಿಸಿ ಒಬ್ಬಾಕೆ ಸ್ನಾನ ಮಾಡುತ್ತಿದ್ದರೂ ತಡಿಕೆಯ ಎಡೆಯಿಂದ ಯಾವುದಾದರೂ ಘಟಸರ್ಪ ಒಳಗೆ ನುಗ್ಗಿತು ಅಂತಾದರೆ ಒಳಗಿರುವ ಜೀವದ ಬಗ್ಗೆ ಕಾರುಣ್ಯವುಳ್ಳವರು ತಡಿಕೆಯನ್ನಾದರೂ ದೂಡಿ ಹೋಗಬೇಕಾಗ್ತದೆ.
ಹಾ ಹಾ ಈಗ ಅಂಥದ್ದಾಗಲಿಲ್ಲ ಅಂತ ಹೇಳುವುದಕ್ಕೆ ನಾನೇ ಅಲ್ಲಿ ನಿಲ್ಲಿಸಿದಂಥ ಒಟ್ಟುಗಳೇ ಸಾಕ್ಷಿ.
ಈಗ ತಡಿಕೆ ಯಾರನ್ನಾದ್ರೂ ತಡೆಯುವಷ್ಟು ಬಲವಾದದ್ದ ಅಲ್ಲ.
ಅಲ್ಲ ಅಲ್ಲ.
ತಡಿಕೆ ಹಾಕಲ್ಪಟ್ಟಿದೆ ಅಂತ ಹೇಳಿದ್ರೆ ಒಳ ಬರುವುದಕ್ಕೆ ನಿರ್ಬಂಧ ಇದೆ ಅನ್ನುವುದನ್ನು ಹೊರಗಿರುವ ಮರ್ಯಾದಷ್ಟು ಅರ್ಥ ಮಾಡಿಕೊಳ್ಳಬೇಕು ಅಲ್ವಾ?
ಸರಿ, ಅದೇ ಮರ್ಯಾದೆಯ ವ್ಯಾಪ್ತಿಯನ್ನು ಆಲೋಚನೆ ಮಾಡುವುದಿದ್ರೆ ಮರ್ಯಾದೆ ಇದ್ದವರು ಒಳಗೂ ಮರ್ಯಾದೆಯನ್ನು ಉಳಿಸಿಕೊಳ್ಬೇಕು.
ಅದನ್ನು ಮರ್ಯಾದೆಯನ್ನು ಕಳೆದುಕೊಳ್ಳುವಂಥ ಯಾವ ಕಾರ್ಯವೂ ಆಶ್ರಮದಲ್ಲಿ ಆಗಿರದೇ ಇರುವಂಥ ಈ ಹೊತ್ತಿಗೆ ಆಶ್ರಮದ ಮರ್ಯಾದೆಯ ವ್ಯಾಪ್ತಿಯನ್ನು ಮೀರಿ, ನಿನ್ನದ್ದಾಗಿರುವಂಥ ಅಧಿಕಾರದ ಮರ್ಯಾದೆಯನ್ನು ಮೀರಿ ನೀನು ಹೀಗೆ ಒಳಬರ್ತಿ ಅಂತ ಹೇಳಿದ್ರೆ ಅನಿವಾರ್ಯವಾಗಿ ನಿನ್ನಲ್ಲಿ ಧೂರ್ತತ್ವವನ್ನು ಆಕ್ಷೇಪಿಸಬೇಕಾಗುತ್ತದೆ.
ಅಮ್ಮ, ಕೆಲವು ಸಲ ನಾವು ಮಾಡಿದ ಕೆಲಸ ಬಹಳ ಒಳ್ಳೆಯದಾಗಿದೆ ಎನ್ನುವ ಆತ್ಮಾಭಿಮಾನ ಪ್ರತಿಯೊಬ್ಬರಲ್ಲೂ ಇರ್ತದೆ.
ಏನು? ಹ್ಮ್ ಹ್ಮ್ ಇರಲೇಬೇಕು.
ಆದರೆ ನಾವು ಮಾಡಿದ್ದು ಎಷ್ಟರ ಮಟ್ಟಿಗೆ ಒಳ್ಳೆಯದಾಗಿದೆ ಎನ್ನುವ ಫಲಿತಾಂಶ ಸಿಕ್ಕುವುದು ಕೊನೆಗೆ.
ಸರಿ.
ನಮ್ಮನ್ನು ನಾವು ಸಮರ್ಥಿಸಿಕೊಳ್ಳುವುದಕ್ಕೆ ಇನ್ನೇನೋ ಮತ್ತಷ್ಟು ಮಗದಷ್ಟು ವಿಷಯವನ್ನು ಕ್ರೋಢೀಕರಿಸಿ ಹೇಳ್ತಾ ಹೋಗ್ತೇವೆ.
ಹಾ, ಹಾಗಾದ್ರೆ ನೀನು ಮಾಡ್ತಿರೋದು ಅದನ್ನೆಯೋ? ನೀನೀಗ ಮಾಡಿರುವಂಥ ಈ ಅತಿಕ್ರಮಣವನ್ನು ಸಮರ್ಥಿಸಿಕೊಳ್ಳುವುದಕ್ಕೆ ನೋಡುವ ಯಾವುದಾದ್ರೂ ಒಂದು ಕಾರಣವನ್ನು ಕೊಡು.
ಅದನ್ನೇ ಅಲ್ಲ. ಈಗ ನಾನು ನಿಮ್ಮಲ್ಲಿಗೆ ಬಂದದ್ದ, ನೀವು ನನ್ನಲ್ಲಿಗೆ ಬಂದದ್ದ? ಅಲ್ಲಲ್ಲ, ಹೌದಾ?
ಅದ್ಯಾಕೆ ನಾನು ನಮ್ಮ ಆಶ್ರಮದ ಒಳಗೆ ಇದ್ದೇನೆ. ಹೌದು.
ಹಾಗಾದ್ರೆ ಆಶ್ರಮದ ಒಳಗೆ ಅತಿಕ್ರಮವಾಗಿ ಇಂದ್ರನು ಪ್ರವೇಶಿಸಿದ ಯಾಕೆ?
ಯಾಕೆ ಮತ್ತೆ?
ಕಾರಣ ಇಲ್ಲದೆ ಬರಲಿಲ್ಲ. ನೀವು ಯಾರಿಗೆ ಆಶ್ರಯ ಕೊಟ್ಟ? ಖ್ಯಾತಿ ದೇವಿ,
ಸುರಪಾಲ.
ದೇವತೆಗಳಾದಂತಹ ನಾವು ನಿಮ್ಮಿಂದ ಯಾವತ್ತೂ ಮಾನ ಸಮ್ಮಾನಗಳನ್ನು ಕೈಗೊಳ್ಳುವವರು.
ಹೌದು.
ಇದು ತನಕ ನಿರ್ಬಂಧ ಇಲ್ಲದೆ ಇರುವಂತಹ ಆಶ್ರಮದಲ್ಲಿ ನಮ್ಮನ್ನು ತಡೆಯುವುದಕ್ಕೆ ನೀನು ಯಾಕಮ್ಮ ಒಟುಗಳನ್ನು ನಿಲ್ಲಿಸಿದೆ?
ನಿರ್ಬಂಧ ಹೇರಬೇಕಾದಂಥ ಅನಿವಾರ್ಯತೆ ಇದ್ದುದರಿಂದ
ಏನು ಅನಿವಾರ್ಯ?
ನೀನಿಲ್ಲಿಗೆ ಬರುವುದು ಇಲ್ಲಿಗೆ ಸಮುಚಿತವಾದದ್ದಲ್ಲ ಎಂಬುದನ್ನು ನಾನು ಅರ್ಥ ಮಾಡಿಕೊಂಡದ್ದು.
ಯಾಕೆ ಸಮುಚಿತ ಅಲ್ಲ? ದೇವತೆಗಳು ಆಶ್ರಮಕ್ಕೆ ಬರುವುದು ಉಚಿತ ಅಲ್ವೇ?
ಹೌದು.
ಯಾಕೆ ಬರಬಾರ್ದು?
ನಾನು ಕೊಟ್ಟಿರುವಂತಹ ಮಾತಿಗೆ ನಿನ್ನ ಆಗಮನ ಎನ್ನುವುದು ಪ್ರತಿಕೂಲವಾಗುತ್ತದೆ ಎಂಬ ಕಾರಣಕ್ಕೆ.
ಏನು ಮಾತು ಕೊಟ್ಟಿರಿ? ಯಾರಿಗೆ ಮಾತು ಕೊಟ್ಟಿರಿ? ಯಾಕೆ ಮಾತು ಕೊಟ್ಟಿರಿ?
ಅದರಲ್ಲಿ ಮುಚ್ಚಿರುವಂಥದ್ದೇನಿದೆ? ತಮಾಸೊಂದಿಗೆ ಮಾತು ಕೊಟ್ಟಿದ್ದೇನೆ, ನಿಮ್ಮಿಂದ ರಕ್ಷಿಸ್ತೇನೆ ಅಂತ.
ಯಾಕೆ? ಏನು ಅಂತ?
ನಿಮ್ಮಿಂದ ರಕ್ಷಿಸ್ತೇನೆ ಅಂತ.
ಯಾರಿಂದ?
ನಿಮ್ಮಿಂದ.
ದೇವತೆಗಳಿಂದ ತಮಾದಿಗಳನ್ನು ರಕ್ಷಿಸ್ತೇನೆ ಅಂತ ನೀವು ಮಾತು ಕೊಟ್ಟಿರಿ.
ಹೌದು ಹೌದು.
ಇದರ ಹಿನ್ನೆಲೆ ನಾವು ತಿಳ್ಕೊಳ್ಬಹುದೇ? ತಮಾದಿಗಳನ್ನು ನೀವು ರಕ್ಷಿಸಬೇಕಾದಂತಹ ಒಂದು ವ್ಯವಸ್ಥಾ ಸ್ಥಿತಿ ನೀವು ಹೇರಿಕೊಂಡದ್ದು ಯಾಕೆ ಅಂತ ಕೇಳಬಹುದೇ? ಆಶ್ರಮವಾಸಿನಿಯಾದಂತಹ ನೀವು ಕಳ್ಳರ ಭೀತಿಯನ್ನು ಪರಿಹರಿಸಿ ಅವರಿಗೊಂದು ರಕ್ಷಣೆಯನ್ನು ಕೊಡುವಲ್ಲಿ ಒಂದು ಪಾತೃತ್ವವನ್ನು ತಾವು ವಹಿಸಿಕೊಂಡಿದ್ದೀರಿ ಅಂತಾದರೆ ಪೂರ್ವಾಪರಗಳನ್ನು ನೀವು ಅರ್ಥ ಮಾಡಿಕೊಂಡೇ ಕೊಟ್ಟದ್ದೇ.
ಈ ಲೋಕದಲ್ಲಿ ನಿಶಾಟರು, ಕಪಟಮತಿಗಳು, ನಿಮಗೆ ಗೊತ್ತಿಲ್ಲದೆ ಇಲ್ಲದೆ ಇದ್ದದ್ದೇನೂ ಅಲ್ಲ.
ಇಲ್ಲ.
ಆಶ್ರಮವನ್ನು ಕಂಡ್ರೆ ಆಗದೇ ಇರುವಂತಹ ದುರ್ಮತಿಗಳು ದೂರ ನಿಂತು ಕಲ್ಲು ಬಿಸಾಡ್ತಾರೆ. ಯಾರು ಆಶ್ರಮ ಇರಕೂಡದು, ಉಳಿಯಕೂಡದು ಎನ್ನುವಂತಹ ಒಂದು ಘೋಷವನ್ನು ಹೊರಡಿಸ್ತದೋ ಅಂತಹ ವರ್ಗಕ್ಕೆ ಪ್ರಕೃತ ಸ್ಥಿತಿಯಲ್ಲಿ ತಮಾಸುರ ನಾಯಕ ಅಂತವನು ನಿಮ್ಮಲ್ಲಿಗೆ ಬಂದ, ಆಶ್ರಯ ಬೇಕು ಅಂತ ಕೇಳಿದ, ದೇವತೆಗಳನ್ನಾದರೂ ವಿರೋಧಿಸಿ ನಿಲ್ತೇನೆ ಎನ್ನುವಂತಹ ಒಂದು ಹೆಸರನ್ನು ನೀವು ಸ್ಥಾಯಿಯಾಗಿಸುವುದಕ್ಕೆ ಅಥವಾ ನಿಮ್ಮ ಬಲವಂತಿಕೆಯನ್ನು ತೋರಿಸುವುದಕ್ಕೆ ಅಥವಾ ನಿಮ್ಮದ್ದಾದಂತಹ ಒಂದು ಬ್ರಾಹ್ಮಣ್ಯದ ಮಡಿವಂತಿಕೆಯನ್ನು ತೋರಿಸುವುದಕ್ಕೆ ನಮ್ಮನ್ನಾದರೂ ಎದುರು ಹಾಕಿಕೊಳ್ಳುತ್ತೇವೆ ಎನ್ನುವಂತಹ ಒಂದು ಅಚಲವಾದ ನಿರ್ಧಾರದಿಂದ ನೀವಿಲ್ಲಿ ಇಂತಹ ಒಂದು ಕಾಯಕಕ್ಕೆ ನಿಮ್ಮ ಕಾಯವನ್ನು ಒಪ್ಪಿಸಿದಿರಿ. ದೇವತೆಗಳಾದರೂ ಬರುವುದು ನಿಮಗೆ ವರ್ಜ್ಯವಾಯಿತು. ತಮಾದಿಗಳಿಗೆ ಆಶ್ರಯ ಕೊಟ್ಟಿರುವಂತಹ ನೆಲೆಯೇ ಆಶ್ರಮದ ವ್ಯವಸ್ಥಾ ಸ್ಥಿತಿಯ ವ್ಯತ್ಯಾಸಕ್ಕೆ ಕಾರಣವಾಯಿತು.
ಓಹೋ.
ಅಮ್ಮ, ಸುಮ್ಮನೆ ಅವರನ್ನು ಹುಡುಕಿಕೊಂಡು ಬಂದದ್ದಲ್ಲ, ದೇವಲೋಕದ ಮೇಲೆ ಅಭಿಯೋಗವನ್ನು ನಡೆಸಿದರು.
ಮತ್ತೆ ಸರಿ.
ಸೋತರು. ಸೋತವರು ಎಲ್ಲಿ ಸೋತಿದ್ದಾರೋ, ಯಾರಿಂದ ಸೋತಿದ್ದಾರೋ ಅವರಲ್ಲಿ ಶರಣು ಬರಬೇಕು. ಒಂದ ಕೈ ಮೇಲೆತ್ತಬೇಕು, ಜೀವದಾನ ಕೇಳಬೇಕು. ಸೋತವರು ಎಲ್ಲಿಗೋ ಓಡ್ತಾರೆ ಅಂತಾದ್ರೆ ಒಬ್ಬ ವೈರಿಯನ್ನು ಗೆಲ್ಲುವಲ್ಲಿ, ನಿಮಗೆ ಗೊತ್ತಿಲ್ಲದ್ದನ್ನು ನಾನು ಹೇಳುವುದಲ್ಲ, ಗೊತ್ತಿದ್ದದ್ದೇ, ವೈರಿಯನ್ನು ಗೆಲ್ಲುವಲ್ಲಿ 6 ವಿಭಾಗದಿಂದ ವರ್ತಿಸಬಹುದಾಗ್ತದೆ.
ಓಹೋ.
ಅದರಲ್ಲಿ ಒಂದು ಯಾನ, ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗಿ ಅಲ್ಲಿ ಅವಿತು ಕುಳಿತು ತನ್ನ ಕಾರ್ಯ ಸಾಧನೆಯನ್ನೆಲ್ಲ ಕ್ರೋಢೀಕರಿಸಿ ಆಮೇಲೆ ಅವರಿಗೆ ತಿರುಗಿ ಬೀಳುವುದು ಒಂದಾಗಿದೆ. ಈಗ ಕೆಟ್ಟ ಹಾವನ್ನು ನಾವು ಕಲ್ಲು ಬಿಸಾಡಿ ಬಿಡ್ತೇವೆ, ಅದು ಎಲ್ಲಿಗೋ ಒಂದು ರಂಧ್ರದೊಳಗೆ ನುಗ್ಗಿತು ಅಂತ ಇಟ್ಟುಕೊಳ್ಳಿ, ಓಡಿತಲ್ಲ, ಇನ್ನು ನಮಗೇನು ಮಾಡಲಿಕ್ಕಿಲ್ಲ ಅಂತ ಹೇಳಲಿಕ್ಕಿಲ್ಲ. ಆ ರಂಧ್ರದ ಬಾಗಿಲಲ್ಲಾದರೂ ಕುಳಿತು ಅದನ್ನು ನಾವು ಅಗೆದು ಅದು ಎಲ್ಲಿ ಹೋಗಿದೆ ಅಂತ ತಿಳಿದು ಅದನ್ನು ಎಳೆದು ಕೊಲ್ಲಬೇಕಾದದ್ದು ನಮಗೆ ಧರ್ಮವಾಗ್ತದೆ. ಯಾಕಂದ್ರೆ ಅದು ರಾತ್ರಿ ಹೊತ್ತು ಕಚ್ಚುವುದಕ್ಕೆ ಸಾಧ್ಯ ಇದೆ, ಅದಂತಹ ಕಂಟಕವಾದಂತಹ ಒಂದು ಜೀವಿ.
ಹೌದು.
ಆದದ್ದರಿಂದ ರಕ್ಕಸರು ನಮಗೆ ಶರಣು ಬರಲಿಲ್ಲ ಎನ್ನುವ ನೆಲೆಯಲ್ಲಿ ಅವರನ್ನು ಓಡಿಸಿಕೊಂಡು ಬಂದರೆ ಅವರಿಗೆ ನೀವು ರಕ್ಷಣೆಯನ್ನು ಕೊಟ್ಟಿದ್ದೀರಿ.
ಹೌದೇ ಹೌದು.
ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ನಾನು ಕೇಳಲೆ?
ಇದು ಆಶ್ರಮ ಅನ್ನೋದು ಗೊತ್ತಿಲ್ಲ ಸುರಪಾಲ ನಿನಗೆ.
ಓ, ಧಾರಾಳ ಗೊತ್ತಿದೆ.
ಪುಣ್ಯ ಸುರಪಾಲ, ಮುಂದೇ ವಿಷಯವನ್ನು ನೋಡಿ ನಿನ್ನ ನೆಲೆಯಿಂದ ನೀನದನ್ನು ಸತ್ಯ ಅಂತ ನೀನು ಹೇಳ್ತಾ ಇದ್ದಿ.
ಹೇಗಮ್ಮ? ಹ್ಮ್ ಹ್ಮ್
ನೀರಲ್ಲಿ ಬಿದ್ದವರನ್ನು ನೋಡಿದ ಕ್ಷಣದಲ್ಲಿ ಅವರು ಬಿದ್ದದ್ದೋ ಇಳಿದದ್ದೋ ಗೊತ್ತಾಗ್ತದ?
ಹ್ಮ್ ಸಾಧಾರಣ ನೋಡಿದರೆ ಗೊತ್ತಾಗ್ತದೆ, ಬಿದ್ದವರು ಮೇಲೆ ಕೆಳಗೆ ಹೋಗಿ ನೀರು ಕುಡಿತಾ ಇರ್ತಾರೆ, ಸಾಧಾರಣ ಗೊತ್ತಾಗ್ತದೆ ಬಿದ್ದವರು ಅಂತ.
ಅದು ನಿನಗೆ ಗೊತ್ತಾಗಲಿಲ್ಲ ಅಂತ ಕಾಣಿಸ್ತದೆ.
ಯಾಕೆ?
ವಿಷವುಳ್ಳಂತಹ ಹಾವಿನ ಉದಾಹರಣೆ ಹೇಳ್ತೀನಿ.
ಹೌದು.
ಯಾವುದೋ ಒಂದು ರಂಧ್ರವನ್ನು ಹಾವು ಹೊಕ್ಕರೆ ನೀ ಹೇಳುವುದು ಸರಿ, ಇದು ಯಾವುದೋ ಒಂದು ರಂಧ್ರ ಅಲ್ಲ, ವಿಷದ ಹಾವು ಅಂತ ನೀನು ತಿಳಿದಂತ ಆ ರಾಕ್ಷಸರು ಹೊಕ್ಕುದು ವಿಷವೈದ್ಯನ ಗೃಹವನ್ನು. ಆಗ
ಅಂದ್ರೆ ನೀವು ಹೇಳುದು ನಿಮಗೆ ಕಡಿದ್ರೂ ವಿಷ ತಾಗುವುದಿಲ್ಲ ಅಂತ.
ಹೌದು, ನಮಗೆ ಕರ್ಜ ವಿಷ ತಾಗುವುದಿಲ್ಲ ಅಂತ ಅಲ್ಲ, ವಿಷವೈದ್ಯನಿಗೆ ಆ ಹಾವಿನಲ್ಲಿರುವಂತಹ ವಿಷವನ್ನು ನಿವಾರಿಸಿ ಪ್ರಪಂಚಕ್ಕೆ ಒಳಿತು ಮಾಡುವುದು ಹೇಗೆ ಅನ್ನೋದು ಗೊತ್ತಿರ್ತದೆ ಅಂತ.
ಮತ್ತೆ ಈಗ ವಿಷದ ಹಾವಿನ ವಿಷ ತೆಗೆದ್ರು ಮತ್ತದರಲ್ಲಿ ವಿಷ ಹುಟ್ಟುವುದಿಲ್ಲ ಅಂತ ಹೇಳಿದ್ಯಾರು?
ವಿಷ ಹುಟ್ಟದೇ ಇರುವ ಹಾಗೆ
ತಲೆ ಕಡಿಬೇಕು, ತಲೆ ಕಡಿದ್ರೆ ವಿಷ ಹುಟ್ಟಲಿಕ್ಕಿಲ್ಲ. ತಲೆ ಇದ್ರೆ, ಬಾಯಿ ಇದ್ರೆ, ಹಲ್ಲಿರುವ ಜಾಗ ಇದ್ರೆ ಆ ಜಾಗದಲ್ಲಿ ವಿಷ ಹುಟ್ಟಿಕೊಳ್ತದೆ. ಹಲ್ಲು ತೆಗೆದರೂ ವಿಷ ಹುಟ್ಟಿಕೊಳ್ತದೆ.
ದೇವೇಂದ್ರ, ನಿಮ್ಮದ್ದಾದಂತಹ ನೀತಿಯನ್ನು ನೀನು ಅತಿಕ್ರಮಿಸಿ ನಾನು ನೀತಿಯನ್ನು ಅತಿಕ್ರಮಿಸಿದ್ದೇನೆ ಅಂತ ಹೇಳ್ತಾ ಇದ್ದಿ.
ಹೌದಲ್ಲ?
ಈಗ ಪಲಾಯನ ಮಾಡುವುದು ಅಂತ ಹೇಳಿದ್ರೆ ನಿಮಗೆ ಶರಣು ಹೋಗಬೇಕಿತ್ತು ಅಂತ ಹೇಳ್ತೀನಿ.
ನಮಗೇ ಶರಣು ಬರಬೇಕು. ಎಲ್ಲಿ ತಪ್ಪು ಮಾಡಿದ್ದಾರೋ ಅಲ್ಲಿ ನಮ್ಮದು ತಪ್ಪಾಯಿತು, ಇನ್ನು ನಾವು ಮಾಡುವುದಿಲ್ಲ.
ಈಗ ನಿಮ್ಮಲ್ಲಿ ಅವರು ಶರಣು ಹೋಗಲಿಲ್ಲ ಅಂತ ಹೇಳಿದ್ರೆ ಅವರಿಗೆ ಶರಣು ಹೋಗಬೇಕಾದಂಥ ಮನಸ್ಥಿತಿಯನ್ನು, ಆ ಪೂರಕ ಪರಿಸರವನ್ನು ನೀವು ಕೊಡಲಿಲ್ಲ ಅಂತ ಅರ್ಥ.
ಕೊಡ್ಲಿಲ್ಲ ಅಂತ.
ನಿಮ್ಮಲ್ಲಿ ಶರಣು ಹೊಕ್ಕಲ್ಲಿ ನೀವು ಬಿಡುತ್ತೀರಿ ಎಂಬಂತ ಭರವಸೆ ಅವರಿಗಿದ್ದಿದ್ರೆ ನಿಮ್ಮ ಶರಣು ಹೊಕ್ಕದೆ ಇರುತ್ತಿದ್ರು
ಹಾಗಾದರೆ ಒಳ್ಳೆಯ ವಿಷಯ ಉಂಟು ಇಲ್ಲಿ.
ಏನು
ಈಗ ನಮ್ಮಲ್ಲಿ ಶರಣು ಬಂದರೆ ನಾವು ಬಿಡ್ತೇವೋ ಇಲ್ವೋ ಎನ್ನುವ ಅಪವಿಶ್ವಾಸ ಅವರಿಗಿದ್ರೆ, ನಿಮಗೆ ಶರಣು ಬಂದ್ರಲ್ಲ, ನೀವು ತೆಗೆದು ನಮ್ಮ ಕಾಲಡಿಗೆ ಹಾಕಿ ಅವರನ್ನೇನು ಮಾಡಬಾರದು ಅಂತ ಹೇಳ್ಬೋದಲ್ಲ.
ಇದ್ರೆ ಹೌದು. ಆದ್ರೆ ಇಲ್ಲಿಯ ತನಕ ಬಂದಂತ ನೀವು ಕೈಯಲ್ಲಿ ಆಯುಧಗಳನ್ನು ಹಿಡಿದುಕೊಂಡು ಬಂದದನ್ನು ನೋಡಿದ್ರಿ.
ಆಯುಧ ಹೌದು.
ಈಗ ಅವರನ್ನು ನಿನ್ನ ಕಾಲಡಿಗೆ ಹಾಕುವುದಕ್ಕೆ ನನಗೆ ಮನ ಬರುವುದಿಲ್ಲ. ಯಾಕೆ ಅಂದ್ರೆ
ಹಾಗಾದರೆ ನಿಮಗೂ ನಮ್ಮಲ್ಲಿ ವಿಶ್ವಾಸ ಇಲ್ಲ, ನಾವು ಆಯುಧಧಾರಿಗಳಾಗಬಾರ್ದು ಅಂತ ಹೇಳುದು.
ಇಲ್ಲ. ಹೌದು,
ದೇವತೆಗಳು ಆಯುಧಧಾರಿಗಳಾಗುವುದು ದೌಷ್ಟ್ಯವನ್ನು ಮುರಿಯುವುದಕ್ಕೆ, ಶಿಷ್ಟತನವನ್ನು ಬೆಳೆಸುವುದಕ್ಕೆ.
ದೌಷ್ಟ್ಯವನ್ನು ಮುರಿಯುವುದಕ್ಕೂ ದುಷ್ಟರನ್ನೇ ನಿವಾರಿಸುವುದಕ್ಕೂ ಒಂದು ವ್ಯತ್ಯಾಸ ಇದೆ, ಸೂಕ್ಷ್ಮವಾದಂಥ ವ್ಯತ್ಯಾಸ. ದೌಷ್ಟ್ಯವನ್ನು ಮುರಿಯುವುದು ಸುಮನಸರ ಅಧಿಪತಿಯಾಗಿ ನಿನಗೆ ಕರ್ತವ್ಯ ಆಗಬೇಕು. ಆದರೆ ನೀನು ದುಷ್ಟರ ಸಮೂಲ ನಾಶವೇ ದೌಷ್ಟ್ಯದ ನಾಶ ಅಂತ ತಪ್ಪಾಗಿ ತಿಳಿದಿದ್ದಿ.
ದುಷ್ಟತನದ ಸಮೂಲ ನಾಶವೇ ದೌಷ್ಟ್ಯದ ನಾಶ.
ಆಗುವುದಿಲ್ಲ.
ದುಷ್ಟತನವನ್ನು ಒಬ್ಬ ದುಷ್ಟ ಬಿಟ್ಟ ಅಂತ ಇದ್ರೆ ಅವ ಶಿಷ್ಟನಾಗುತ್ತಾನೋ ಇಲ್ವೋ ಎನ್ನುವುದು ಸಂಶಯ ಬರ್ತದೆ.
ಪ್ರಪಂಚದಲ್ಲಿ ಮೂರು ಮೂರ್ತಿಗಳಿಗೂ ಕೂಡ ದುಷ್ಟರನ್ನು ಕೊಲ್ಲಬಹುದೇ ಹೊರತು ದೌಷ್ಟ್ಯವನ್ನು ಕೊಲ್ಲುವುದಕ್ಕೆ ಆಗುವುದಿಲ್ಲ. ಯಾಕಾಗುವುದಿಲ್ಲ ಅಂತ ಹೇಳಿದ್ರೆ, ಪ್ರಪಂಚದ ಪೂರ್ಣತೆಗೆ, ಈ ಸೃಷ್ಟಿಯ ಪೂರ್ಣತೆಗೆ ಒಳ್ಳೆಯದು ಹೇಗೆ ಬೇಕು, ಕೆಟ್ಟದ್ದು ಹಾಗೆ ಬೇಕಾಗುತ್ತದೆ.
ಹೌದಮ್ಮ.
ದುಷ್ಟರ ನಿರ್ಮೂಲನ ಮಾಡಿದ ಕ್ಷಣದಲ್ಲಿ ಕೆಲ ಕಾಲದವರೆಗೆ ದುಷ್ಟರು ಕಡಿಮೆ ಆದಾರು ಎಂಬುದು ಬಿಟ್ಟರೆ ದೌಷ್ಟ್ಯವೇ ನಿರ್ಮೂಲ ಆಗುತ್ತದ?
ಹಾಗಾದರೆ ಈ ಲೋಕವನ್ನು ಸಮತೋಲನ ಸ್ಥಿತಿಯಲ್ಲಿ ಕಾಯ್ದುಕೊಳ್ಳುವುದಕ್ಕೆ ಕೆಲವು ಸಲ ದೌಷ್ಟ್ಯವನ್ನು ಕಡಿಮೆ ಮಾಡ್ತಾ ಕಡಿಮೆ ಮಾಡ್ತಾ ಕಡಿಮೆ ಮಾಡ್ತಾ ಬರುವುದೇ ಸೃಷ್ಟಿಯ ಒಂದು ಶೀಲನಾ ಕರ್ತವ್ಯ ಆಗಿರ್ತದೆ.
ಈಗ ಮಾಡಿರುವಂಥ ಯುದ್ಧದಲ್ಲಿ ಅದಕ್ಕೆ ಬೇಕಾದಂತಹ ಪ್ರಯತ್ನವನ್ನು ನೀವು ಮಾಡಿ ಆಗಿದೆ.
ಇಲ್ಲ, ಪರಿಪೂರ್ಣ ಆಗಲಿಲ್ಲ, ಅವರು ನಮ್ಮ ಕೈಗೆ ಸಿಕ್ಕಲಿಲ್ಲ.
ಏನಾಗಲಿಲ್ಲ? ಪರಿಪೂರ್ಣ ಅಂತ ಹೇಳಿದ್ರೆ ಅವರು ಸೋತಿರುವುದು ಸುಳ್ಳಲ್ವಲ್ಲ.
ಸೋತ್ರೆ ನಾಳೆ ಬರ್ಲಿಕ್ಕಿಲ್ಲ ಅಂತ ಹೇಳುವುದು ಯಾಕೆ?
ನಾಳೆ ಬಂದಾಗಕ್ಕೆ ನಾಳೆಗೆ ನೋಡಿಕೊಳ್ಬೇಕಲ್ಲ. ಈಗ ಈ ತಮಾಸನ್ನು ನೀನು ಕೊಂದೆ ಅಂತ ಮಾಡು, ನಾಳೆ ಅವನ ಮಕ್ಕಳು ಮೊಮ್ಮಕ್ಕಳು ಬರುವುದಿಲ್ಲ ಅಂತ ಹೇಳುವುದಕ್ಕೆ ಖಾತ್ರಿ ಉಂಟು?
ಆಗುವುದಿಲ್ಲ. ಅದೀಗ ಇದ್ದವರಿಗೆಲ್ಲ ಆಶ್ರಯ ಕೊಡ್ತೇನೆ ಅಂತ ನಿಮ್ಮಲ್ಲಿಯೂ ಇಲ್ಲಲ್ಲ.
ಅದಿಲ್ಲ.
ಈಗ ಪ್ರಪಂಚದಲ್ಲಿ ಹುಟ್ಟಿಕೊಳ್ಳುವ ದೌಷ್ಟ್ಯಕ್ಕೆಲ್ಲ ನೀವು ಆಶ್ರಯ ಕೊಡ್ತೀರಿ ಅಂತ ಉಂಟ?
ಈಗ ಇಷ್ಟಕ್ಕೂ ನಾನು ಆಶ್ರಯ ಕೊಟ್ಟದ್ದು ಮಕ್ಕಳೇ ಇಲ್ಲಿರಿ, ನೀವು ಅಲ್ಲಿಗೆ ಹೋದ ಮೇಲೆ ದೇವತೆಗಳು ನಿಮ್ಮನ್ನು ಮರೆತು ಹೋದ ಮೇಲೆ ಮತ್ತೆ ಹೋಗಿ ಅಲ್ಲಿಗೆ ಹೋಗಿ ಮತ್ತೊಮ್ಮೆ ಅಭಿಯೋಗ ಮಾಡಿ ಅಂತ ನಾನು ಇಟ್ಟುಕೊಂಡವಳಲ್ಲ.
ಮತ್ತೆ
ಈ ಆಶ್ರಮಕ್ಕೆ ಆಶ್ರಮದ ಅಧಿಕಾರಿಯಾಗಿರುವಂಥ ನನ್ನವರು ಇಲ್ಲದೇ ಇರುವ ಸ್ಥಿತಿಯಲ್ಲಿ ನಮಗೆ ಮಾಡಬೇಕಾದಂಥ ಕೆಲವು ಕರ್ತವ್ಯ ಇದೆ. ಆ ಕರ್ತವ್ಯಗಳಲ್ಲಿ ಆರ್ತ ರಕ್ಷಣೆಯೂ ಕೂಡ ಒಂದು. ಬಂದಿರುವಂಥ ಅವರು ದೇವತೆಗಳಿಂದ ರಕ್ಷಿಸಿ ಅಂತ ಅಷ್ಟೇ ಹೇಳಿದ್ದಲ್ಲ, ದೇವತೆಗಳಿಂದ ನಮ್ಮನ್ನು ರಕ್ಷಿಸಬೇಕು, ನಮಗೆ ಗುರುವಾಗಿ ಭೃಗು ಮಹರ್ಷಿಗಳು ಬರಬೇಕು ಅಂತ ಹೇಳಿದ್ರು.
ನೋಡಿಯಮ್ಮ, ನೀವು ಆಲೋಚನೆ ಮಾಡಿ.
ಹಾ, ಏನು?
ಒಬ್ಬನಿಗೆ ಒಬ್ಬ ಹೊಡೀತಾರೆ, ಅವ ತಿರುಗಿ ಹೊಡಿಲಿಕ್ಕಾಗುವಾಗ ಹೊಡೆದವ ಓಡ್ತಾನೆ.
ಹ್ಮ್ ಹ್ಮ್ ಹಾ
ಯಾರೋ ಒಬ್ಬ ಅಡ್ಡನಿತ್ತು, ಅವನನ್ನು ನಿನ್ನು ಮುಟ್ಟಬಾರ್ದು, ನನ್ನ ರಕ್ಷಣೆಯಲ್ಲಿದ್ದಾನೆ, ಹಾಗಾದರೆ ಅವನಿಗೆ ಪೆಟ್ಟು ಬಿದ್ದದ್ದು.
ಹ್ಮ್ ಹ್ಮ್ ಈಗ ಇದಕ್ಕೆ ಬೇಕು.
ಈಗ ನಿಮ್ಮಲ್ಲಿ ಆಶ್ರಯ ಹೊಂದಿದವರು ನಮ್ಮಲ್ಲಿ ಬಹಳ ನಷ್ಟ ಮಾಡಿದ್ದಾರೆ, ಬಹಳ ನಷ್ಟ ಮಾಡಿದ್ದಾರೆ.
ಹಾ, ನಿಮ್ಮಲ್ಲಿ ನಷ್ಟ ಮಾಡಿ ನೀವು ಅವರನ್ನೊಮ್ಮೆ ನೋಡಿದ್ದೆ ನೀನು ಬಂದಿರುವಂಥ ಅವರು ಬರುವಾಗ ಹೇಗಿದ್ರು, ಈಗ ಮರಳುವಾಗ ಹೇಗಿದ್ದಾರೆ?
ನೋಡಿದ್ದೇನೆ. ಏನೋ ಅವರು ಓಡಿ ಬಿದ್ದದ್ದಮ್ಮ, ಓಡಿ ಬಿದ್ದದ್ದು, ಅಲ್ಲಿ ಬಿದ್ದದ್ದು ಕಡಿಮೆ ಅವರಿಗೆ ಪೆಟ್ಟು.
ಹಾಗಾಗಿ ನಾನೊಂದು ಉಪಾಯ ಹೇಳ್ತೇನೆ. ಈಗ ಅವರನ್ನು ಒಳಮನೆಯಲ್ಲಿ ಕುಡಿಸಿದ ಹಾಗೆ ನಿಮ್ಮನ್ನು ಹೊರಮನೆಯಲ್ಲಿ ಕುಡಿಸ್ತೇನೆ. ನಿಮ್ಮಿಬ್ಬರನ್ನೂ ಕೂಡ ನಾನು ನಿಮಗೆ ಬೇಕಾಗಿರುವಂಥ ಯಾವುದನ್ನೂ ಕಡಿಮೆ ಮಾಡದೆ ನೋಡಿಕೊಳ್ಳುತ್ತೇನೆ.
ಅದು ಹಾಗಾಗುವುದಿಲ್ಲಮ್ಮ, ಲೋಕ ನಿಯಂತ್ರಕವಾದಂತಹ.
ಈಗ ಬಂದಿರುವಂಥ ತಮಾಸುರನಿಗೆ ಅವ ಕೇಳಿದಂಥ ಗುರುವನ್ನು ಅವ ಕೇಳಿದಂಥ ರೀತಿಯಲ್ಲಿ ಅವನಿಗೆ ಬೇಕಾದಂಥ ಅನುಗ್ರಹವನ್ನು ಮಾಡಬೇಕಾದವರು ನಮ್ಮವರು. ಅವರ ಅನುಪಸ್ಥಿತಿಯಲ್ಲಿ ನಮ್ಮವರನ್ನು ಕೇಳಿಕೊಂಡು ಮನೆಗೆ ಬಂದಿರುವಂಥ ಈ ಆಗಂತುಕರಿಗೆ ನಮ್ಮವರನ್ನು ತೋರಿಕೊಡುವ ತನಕ ಆಯುಷ್ಯ ಇರುವಂತೆ ನೋಡಿಕೊಳ್ಳಬೇಕಾದಂಥ ಹೊಣೆಗೆ ನಾನು ಹೆಗಲು ಕೊಟ್ಟಿದ್ದೇನೆ.
ಇಲ್ಲಮ್ಮ, ಅದು ಆಗುವುದಿಲ್ಲ ಅಂತ ಈಗ ನೀನು ಹೇಳಿದ ಒಂದು ಪಕ್ಷವನ್ನು ಒಪ್ಪಿಕೊಳ್ಳಬಹುದು.
ನೀನು ಕೂತ್ಕೊಂಡು ಕಾಯಿ, ನಮ್ಮವರು ಬರುವ ತನಕ. ಯಾಕೆ? ಹಾ,
ಈಗ ನಿನ್ನಲ್ಲಿಗೆ ನೇರ ಬಂದರು ನಿನ್ನ ಗಂಡನನ್ನೇ ಗುರುವಾಗಿಸಬೇಕು ಎನ್ನುವ ಭಾವ ಉಂಟು, ನಮಗೊಂದು ರಕ್ಷಣೆ ಕೊಡಬೇಕು ಅಂತ ಕೇಳಿದರೆ ಸರಿ.
ಹ್ಮ್, ಸರಿ, ಅದೇ ಮಾಡಿದ್ದವರು.
ಆದರೆ ನಿನ್ನಲ್ಲಿ ಕೇಳುವವರು, ನಿನ್ನ ಗಂಡನನ್ನು ಗುರುವಾಗಿ ಒಪ್ಪುವವರು ಮೊದಲು ನಮಗೆ ಅನ್ಯಾಯ ಮಾಡಿದ್ದಾರೆ, ಆ ಲೆಕ್ಕಾಚಾರ ಪೂರ್ತಿಯಾಗದೆ ಅವರನ್ನು ಬಿಟ್ಟು ಕೊಡಲಿಕ್ಕೆ ಆಗುವುದಿಲ್ಲ.
ಹಾ ಹಾ, ನೀವು ದಿವೌಕಸರು
ಈಗ ನೀನು ಕೆಲಸಕ್ಕೆ ಅವರನ್ನು ಇಟ್ಟುಕೊಂಡ್ರು, ಮೊನ್ನೆ ನಮ್ಮಲ್ಲಿ ಮಾಡಿದಂಥ ಕೆಲಸದ ಅಸ್ತವ್ಯಸ್ತತೆಯನ್ನು ನಾವೇ ಬಾಧ್ಯಸ್ಥರಾಗಿ ವಿಚಾರಿಸಬೇಕಾಗ್ತದೆ.
ಪುಣ್ಯಾತ್ಮ, ಭೋಗ ಭೂಮಿಯಲ್ಲಿ ಕುಳಿತಂತ ನೀನು ಪ್ರಪಂಚದಲ್ಲಿ ಯಾರೂ ತಪ್ಪು ಮಾಡುವುದಿಲ್ಲ ಅಂತ ನೀನು ಹೇಳಿದ್ರೆ, ಇದೇ ಕರ್ಮಭೂಮಿಯಲ್ಲಿ ನೀನಿದ್ದಾಗ ಈ ಭೂಮಿಗೆ ಸಂಬಂಧಪಟ್ಟಂತೆ ಆ ವಾಸನಾ ಬಲದಿಂದ ತಪ್ಪುಗಳು ಜರುಗಿರುವುದನ್ನು ನೀನು ನೋಡಿದವನೇ ಅಲ್ವೇ?
ಆ ಆ ಆ ಆ ಆ
ಹಾಗಿರುವಾಗ ತಪ್ಪನ್ನು ಮಾಡಿದವನಿಗೆ
ಆದ್ರೆ ಈಗ ನನ್ನ ಜಾಗ ಯಾವುದು? ಈಗ ನನ್ನ ಜಾಗ ಯಾವುದು? ನಾ ತ್ರಿವಿಷ್ಟಪ. ಲೋಕಮೂರರ ಪಾರುಪತ್ಯ ನನಗುಂಟು. ಕೇವಲ ಇಷ್ಟು ಉದ್ದ ಅಗಲದ ಆಶ್ರಮವಾಸಿನಿಯಾದ ನೀನೇ ಇಲ್ಲಿಗೆ ಬಂದವರನ್ನು ನಾ ಬಿಡುವುದಿಲ್ಲ ಅಂತ ಹೇಳಿದರೆ ಲೋಕದ ಅನೇಕ ಮಂದಿಗಳನ್ನು ತಿದ್ದಿ ತೀಡಿ ಒಂದು ಶಾಸನವನ್ನು ಕೈಗೊಳ್ಳಬೇಕಾದ ಪಾಕಶಾಸನನಾದ ನಾನು ನಿನ್ನ ಮನೆ ಅಂಗಳದಲ್ಲಿ ಕೈಕಟ್ಟಿ ಕೂತ್ಕೊಳ್ಬೇಕು ಅಂತ ನೀ ಹೇಳಿದ್ರೆ ಆ ವ್ಯಾಪ್ತಿ ಸ್ವಲ್ಪ ಹೆಚ್ಚಾಗ್ಲಿಲ್ವಾ?
ಹೌದು, ನೀನು ನನ್ನ ವ್ಯಾಪ್ತಿಯನ್ನು ನಿರ್ಧರಿಸಬೇಕಾದಂತ ನನ್ನ ಪತಿ ಬರುವಲ್ಲಿಯ ತನಕ ನನ್ನ ವ್ಯಾಪ್ತಿಯನ್ನು ನಿರ್ಧರಿಸುವುದಕ್ಕೆ ಸುರಪಾಲನೆಗೂ ಬಿಡ್ಲಿಕ್ಕಿಲ್ಲ ನಾನೇನು.
ನಮ್ಮಿಂದ ಸಾಲ ತೆಕ್ಕೊಂಡವರಿಗೆ ನೀ ರಕ್ಷಣೆ ಕೊಟ್ರೆ ನಾವು ಸಾಲ ಬಿಡಬೇಕು ಅಂತ ಹೇಳ್ತೀಯ ನೀನು.
ಏನ್ ಮಾಡ್ತಿ?
ಆ ಪತಿ ಇಲ್ಲದೆ ಇರುವ ಹೊತ್ತಿನಲ್ಲಿ ನಿನ್ನಲ್ಲಿ ಕೇಳಿ ಬಂದಂತಹ ವ್ಯಕ್ತಿಗಳಿಗೆ ನಿನ್ನ ಪತಿ ಬರುವಲ್ಲಿವರೆಗೆ ನೀ ಆಶ್ರಯ ಕೊಟ್ಟದ್ದೇ ಹೌದಾದ್ರೆ, ನಮಗೂ ಒಂದು ನಿಯಮ ಅಂತ ಉಂಟು.
ಹೌದಾದ್ರೆ
ನಮ್ಮ ಗುರುಗಳಾದಂಥ ಆಚಾರ್ಯ ಬೃಹಸ್ಪತಿಗಳು ನಮಗೆ ಅಪ್ಪಣೆ ಕೊಟ್ಟಿದ್ದಾರೆ.
ಓಹೋ,
ನಾಕವನ್ನು ಪ್ರವೇಶಿಸಿ ದಾಳಿಯನ್ನು ಮಾಡಿದವರ ಜೀವನ ಶೈಲಿಯನ್ನು ಕಾಲಗಮ್ಯವಾಗಿ ತಪೋಗಮ್ಯವಾಗಿ ಕ್ರಾಂತದರ್ಶಿಗಳಾಗಿ ನೋಡಿದರೆ ಅವರು ಬಹಳ ವಿಘಾತರಿದ್ದಾರೆ. ಅವರು ಉಳಿದರು ಅಂತಾದರೆ ಪ್ರಪಂಚದಲ್ಲಿ ಸ್ಫೋಟಕಾರಕವಾದಂತಹ ಯಾವುದೋ ಒಂದು ಕಾರಣಕ್ಕೆ ಅವರು ದೃಷ್ಟರಾಗ್ತಾರೆ. ಇದನ್ನು ಕ್ರಾಂತದರ್ಶಿಗಳಾದಂತಹ ನಮ್ಮ ಗುರುಗಳು ಹೇಳಿದ್ದಾರೆ.
ಓಹೋ,
ಆದದ್ದರಿಂದಲೇ ಇವರನ್ನು ನಾವು ಅಟ್ಟಿಸಿಕೊಂಡು ಬಂದದ್ದು. ಅವರ ಭವಿಷ್ಯದ ಬಗ್ಗೆ ನಿನಗೆ ಗೊತ್ತಿಲ್ಲ, ಅವರು ಇನ್ನೇನು ಮಾಡ್ತಾರೆ ಎನ್ನುವಂತಹ ಭೀತಿಯ ಬಗ್ಗೆ ನಿನಗೆ ಕಲ್ಪನೆ ಇಲ್ಲ. ಹೆಣ್ಣು ಹೆಂಗಸಾದ ನೀನು ಮಾತೃ ಹೃದಯದಿಂದ ಏನೋ ಮಾಡುವುದಕ್ಕೆ ಹೊರಟಿದ್ದಿ. ಆದದ್ದರಿಂದ ಹೇಳ್ತೇನೆ, ಕಡುಮದಾಂಧರಿಗೆ ಆಶ್ರಯವನ್ನು ಕೊಟ್ಟದ್ದೇ ತಪ್ಪು. ಯಾಕಂದ್ರೆ ಈಗ ಮುನಿಪೋತ್ತಮರಾದಂತಹ ಭೃಗು ಮಹರ್ಷಿಗಳು ಆಶ್ರಮದಲ್ಲಿಲ್ಲ. ನಿನ್ನ ಹೆಣುತ್ತನದ ಒಂದು ಸಲುಗೆಯಿಂದ ಕೆಲವರೆಲ್ಲ ಹೇಳ್ತಾರೆ, ಸ್ತ್ರೀ ಬುದ್ಧಿ ಪ್ರಳಯಾಂತಿಕ, ಹೆಣ್ಣಿನ ಬುದ್ಧಿ ಎನ್ನುವುದು ಮೊಣಕಾಲ ಪರ್ಯಂತರ ಮಾತ್ರ. ಹಾಗೇ ಆಯಿತು. ಕೆಲವು ಸಲ ಕೆಲವರ ಸೌಜನ್ಯವನ್ನು ಕಂಡು ಹುಡುಕಿ ಅವರದ್ದಾದಂತಹ ದೌರ್ಬಲ್ಯ ಏನು ಅಂತ ನೋಡಿ ಕೆಲವು ಘಾತಕರು ಮನೆಯೊಳಗೆ ಬರ್ತಾರೆ.
ಬಂದ್ರೆ
ಅಮ್ಮ ಹೊಟ್ಟೆಗಿಲ್ಲಮ್ಮ, 3 ದಿವಸ ಆಯಿತು ತಿನ್ನದೇ. ಮನೆಯ ಜಗಲಿಯಿಂದ ಒಳಗೆ ಬಂದ್ರ ಯಾರು ಅನ್ನ ಬಡಿಸುವುದಕ್ಕೆ ತಾಯಿ ಒಳಗೆ ಹೋಗ್ತಾಳೋ ಅಂತ ಒಳ ಕುತ್ತಿಗೆಯನ್ನು ಹಿಚುಕುತ್ತಾರೆ. ಹಾಗಾದ್ರೆ ಗಂಡಸರು ಮನೆಯಲ್ಲಿ ಇಲ್ಲದೆ ಇರುವಾಗ ಇಂತಹ ಪಾಪಿಗಳನ್ನೆಲ್ಲ ಮನೆಯೊಳಗೆ ಬಿಟ್ಟರೆ ಅವರ ಮರಣವೂ ಆಯಿತು ಅಂತಾದರೆ, ತ್ರಿವಿಷ್ಟಪನಾದ ನಾನು, ಪರೋಕ್ಷ ಪ್ರಿಯನಾದಂತಹ ನಾನು, ವೈಮಾನಿಕನಾಗಿ ಲೋಕವನ್ನು ನೋಡಬೇಕಾದಂತಹ ನಾನು ಒಬ್ಬ ದೃಷ್ಟನಾಗ್ತೇನೆ, ಸಾಕ್ಷಿಗಾರನಾಗ್ತೇನೆ. ಆದದ್ದರಿಂದ ನಿನ್ನಲ್ಲಿ ಹೇಳ್ತೇನೆ,
ಆಗಮಾರ್ಥಂತು ದೇವಾನಾಂ ದಮನಾರ್ಥಂತು ರಕ್ಷಸ.
ಆ ಆ
ಇದೇ ನುಡಿಯನ್ನಾಡಿ ಅನುದಿನ ಘಂಟಾಮಣಿಯನ್ನು ಘಂಟಾನಾದವನ್ನು ಶಂಖಾನಾದವನ್ನು ಮಾಡುವವರು ನಾವು.
ಆ ಆ
ಬಂದಂತ ಆತ ಆಶ್ರಮದ ಮರ್ಯಾದೆಯನ್ನು ಮೀರದಂತೆ ಆಶ್ರಮದ ಒಳಗೆ ಭೃಗು ಮಹರ್ಷಿಗಳಿಲ್ಲ ಅಂತ ದೂರ ನಿಂತು ನನ್ನ ಅನುಮತಿಯನ್ನು ಕಾದು ನನ್ನ ಕಾಲಿಗೆ ಬಿದ್ದು ಒಳ ಬಂದಿದ್ದ.
ಆ ಆ ಆ ಆ
ನೀನು ಯಾರನ್ನು ರಾಕ್ಷಸ ಅಂತ ಕರಿತೀಯೋ ಅವ ದೇವತೆಗಳಂತೆ ವ್ಯವಹಾರವನ್ನು ಮಾಡಿದ್ದ.
ಆ ಆ ಆ
ಸ್ವಯಂ ದೇವತೆಯಾದಂತಹ ನೀನು ಅವರೊಂದಿಗೆ ಹೋರಿದಂತಹ ಭರದಲ್ಲಿ ಅವರಲ್ಲಿರುವಂತಹ ರಾಕ್ಷಸತ್ವವನ್ನು ತಾನೇ ಆರೋಪಿಸಿಕೊಂಡವನಂತೆ ಇಲ್ಲಿ ನಮ್ಮೆಲ್ಲ ನಿಯಮಗಳನ್ನು ಮೀರಿ ನಮ್ಮವರನ್ನು ಬಡಿದು ಒಳಬಂದು ನನಗೆ ಎಚ್ಚರಿಕೆಯ ಮಾತುಗಳನ್ನು ಆಡ್ತಾ ಇದ್ದಿ.
ಪಾತ್ರ ಪಾತ್ರದ ವಿವೇಚನೆಯನ್ನು ಬಿಟ್ಟು ನಿನ್ನ ವ್ಯಾಪ್ತಿ ಗೌರವವನ್ನು ಉಳಿದು ತನಗೆ ಇಷ್ಟು ಮಾಡುವುದಕ್ಕಾಗುತ್ತದೆ ಅಂತ ನೀನೆಲ್ಲಿಯಾದರೂ ಅಧಿಕಾರವನ್ನು ನಿನ್ನ ಕೈಗೆತ್ತಿಕೊಂಡ್ರೆ
ಯಾವ ಧರ್ಮಕ್ಕಾದರೂ ಸುರಪಾಲ ಮುಖಗಳು ಹಲವಿರುತ್ತದೆ.
ಆ ಆ
ನಿನ್ನ ಗುರುವಾಗಿರುವಂತಹ ಬೃಹಸ್ಪತಿಗಳು ಹೇಳಿದ್ದೇ ಸರಿ ಅಂತಾದ್ರೆ ಪ್ರಪಂಚಕ್ಕೆಲ್ಲ ಬೃಹಸ್ಪತಿ ಅವರ ಸಂಹಿತೆ ಮಾತ್ರ ಇರಬೇಕಿತ್ತು.
ಆ ಆ
ಯಾಕೆ ಭೃಗು ಸಂಹಿತೆಯು ಬೇಕಾಗುತ್ತದೆ? ಹಾಗಾಗಿ ಒಂದೇ ವಿಷಯವನ್ನು
ಹಾಗಾದ್ರೆ ಅಲ್ಲಿಗೆ ಬಾ. ಹಾಗಾದ್ರೆ ನಿನ್ನ ಒಂದು ವಾದವನ್ನು ನನಗೆ ಒಪ್ಪಲಿಕ್ಕೆ ಬರುವುದಿಲ್ಲ.
ಒಂದೇ
ತಾತ್ವಿಕವಾಗಿ ನೀನು ಆಚಾರ್ಯ ಬೃಹಸ್ಪತಿಗಳ ನೀತಿಯನ್ನು ನೀನು ಮೀರ್ತಿ, ಭೃಗು ಸಂಹಿತೆಯನ್ನು ನೀನು ಒಪ್ಪುವುದಕ್ಕೆ ರಾಕ್ಷಸರಿಗೆ ಆಶ್ರಯವನ್ನು ಕೊಟ್ಟಿದ್ದಿ ಅಂತಾದ್ರೆ ಒಂದು ಪಕ್ಷದಿಂದ ಅವರನ್ನು ಬೆಂಬಲಿಸ್ತಿ ಅಂತಾಯ್ತು.
ಯಾಕೆಂದ್ರೆ ಭೃಗುಗಳ ಪತ್ನಿ ನಾನು.
ನಿನ್ನ ವಾದದ ಮುಖ ಅಲ್ಲಿಗೆ ಬರ್ತದೆ.
ಈಗ ಮುಖ
ಆಚಾರ್ಯ ಬೃಹಸ್ಪತಿಗಳು ಹೇಳಿದ್ದನ್ನೇ ಒಪ್ಪಿಕೊಳ್ಬೇಕು ಅಂತ ಇಲ್ಲ.
ಕ್ರಾಂತದರ್ಶಿಗಳಾಗಿರು
ಲೋಕದಲ್ಲಿ ಅವರು ಮಾತ್ರ ಅಲ್ಲ, ನಿನ್ನ ಗಂಡ ಇದು ತರಕ ರಕ್ಕಸರಿಗೆ ಗುರುಗಳ, ಅವರು ಒಪ್ಪದೇ ಇರುವುದನ್ನು ನೀನೇ ಹೇಗೆ ಆರೋಪಿಸಿಕೊಳ್ಳುವುದು?
ಅಲ್ಲ, ಒಪ್ಪುತ್ತಾರ ಬಿಡುತ್ತಾರ ಅಂತ ನಿರ್ಧಾರ ಮಾಡಬೇಕಾದ್ದು ನನ್ನ ಪತಿ.
ಅದು ಮತ್ತೆಲ್ಲ, ಮೊದಲು ನಮಗೆ ಮಾಡಿ
ಅವರು ಬರುವಲ್ಲಿಯ ತನಕ ಅವರನ್ನು ಕಾಪಿಡಬೇಕಾದದ್ದು ನನ್ನ ಹೊಣೆ.
ಅವರನ್ನು ಶಿಕ್ಷಿಸುವ ನೆಲದಲ್ಲಿ ನನಗೆ ನೆಲೆ ಕೊಡದೇ ಇದ್ರೆ ನಿನ್ನನ್ನು ಶಿಕ್ಷಿಸಬೇಕಾದೀತು.
ಇದ್ರೆ ಅತಿಕ್ರಮಣ ಮಾಡಿ ಬಂದಿರುವಂತಹ ಸುರಪಾಲ ಅಧಮನಂತೆ ನಡೆದುಕೊಳ್ಳುವುದಕ್ಕೆ ಮುನ್ನುಗ್ಗಿ ಬಂದರೆ ನಾನು ಕೊಟ್ಟಿರುವಂತಹ ಅಭಯಕ್ಕೆ ನನ್ನದೇ ಹೊಣೆ. ನನ್ನ ಪಾತಿವ್ರತ್ಯ ಸತ್ಯ ಹೌದು ಅಂತಾದ್ರೆ, ಭೃಗುಗಳನ್ನು ನಾನು ಸೇವಿಸಿದ್ದು ಸತ್ಯ ಹೌದು ಅಂತಾದ್ರೆ, ನನ್ನನ್ನು ಹೊರೆಯುವುದಕ್ಕಾಗಿ ಯಾರಲ್ಲಿ ವಧಾರ್ಹತೆ ಇಲ್ಲವೋ ಅಂತಹ ಹೆಣ್ಣಿನ ಮೇಲೆ ವಧಾರ್ಹದಾಗುವುದಕ್ಕೆ ಕೈ ಎತ್ತಿದ ನಿನ್ನ ಕೈ ಸ್ತಂಭೀಭೂತವಾಗಲಿ, ಸ್ತಂಭೀಭೂತವಾಗಲಿ, ಸ್ತಂಭೀಭೂತವಾಗಲಿ.